ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರೆ ವಿಡಿ ತ್ರೀ ಫೈವ್ ನ್ಯೂಸ್. ನಾನು ವಿಶ್ವ ಗಾಯಕ್ವಾಡ್. ಸಮರಸ ಸಂಸ್ಥೆ ವತಿಯಿಂದ ಕಿಶೋರಿಯರ ಮೇಳ ನಿನ್ನೆ ಬೀದರ್ ನಗರದ ಕುಂಬಾರವಾಡ ಗ್ರಾಮದಲ್ಲಿ ನಡೆಯಿತು. ಇದರ ಉದ್ದೇಶ ಬಾಲ್ಯ ವಿವಾಹ ಆಗಬಾರದು, ಉತ್ತಮ ಹಾಗೂ ಗುಣಮಟ್ಟದ ಶಿಕ್ಷಣ ಪಡೆದುಕೊಳ್ಳಬೇಕು, ಮಕ್ಕಳ ಹಕ್ಕುಗಳು, ಪೋಸ್ಕೋ ಕಾಯ್ದೆ ಕುರಿತು ತಿಳಿದುಕೊಂಡು ಹಳ್ಳಿ ಮಟ್ಟದ ಸಭೆಗಳು, ಸರ್ಕಾರಿ ಅಧಿಕಾರಿಗಳೊಂದಿಗೆ ಸಂಪರ್ಕ, ಸಂವಾದ ಸಭೆ, ಸರ್ಕಾರಿ ಅಧಿಕಾರಿಗಳ ಭೇಟಿ, ಮಕ್ಕಳ ಹಕ್ಕುಗಳ ಸಂರಕ್ಷಣಾ ಸಮಿತಿ ಸಭೆಗಳು ಮಾಡುವುದರ ಮೂಲಕ ಕಿಶೋರಿಯರ ಬಲವರ್ಧನೆ ಆಗುತ್ತದೆ. ಬೀದರ್ ಜಿಲ್ಲೆಯಾದಂತ ಒಟ್ಟು ಇಪ್ಪತ್ತೈದು ಗ್ರಾಮ ಪಂಚಾಯತಿಗಳಲ್ಲಿ ಈ ತರಹ ಕೆಲಸ ಮಾಡುತ್ತೇವೆ ಎಂದು ತಿಳಿಸಿದರು.
ಸಮರಸ ಸಂಸ್ಥೆ ಇವರ ಸಂಯುಕ್ತ ಆಶ್ರಯದಲ್ಲಿ ಕಿಶೋರಿಯರಿಗಾಗಿ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ. ಸೊ ಇದು ನಾವು ಪ್ರತಿ ವರ್ಷ ಮಾಡ್ತೀವಿ. ಪ್ರತಿ ವರ್ಷ ಪ್ರತಿ ತಾಲೂಕಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಕೂಡ ಒಂದು ಮೇಳ ನಡೆಯುತ್ತೆ. ಇದರದ್ದು ಮುಖ್ಯವಾದ ಉದ್ದೇಶ ಈ ಒಂದು ಐದು ತಾಲೂಕುಗಳಲ್ಲಿ, ಬೀದರ್ ಜಿಲ್ಲೆ ಐದು ತಾಲೂಕು ಮತ್ತು ಇತರ ಜಿಲ್ಲೆಗಳಲ್ಲಿ ಕೂಡ the hunger project ಕಿಶೋರಿಯರೊಟ್ಟಿಗೆ ಕೆಲಸ ಮಾಡ್ತದೆ. ಚುನಾಯಿತ ಮಹಿಳಾ ಪ್ರತಿನಿಧಿಗಳ ನಾಯಕತ್ವದಲ್ಲಿ ಕಿಶೋರಿಯರು ತಮ್ಮ ಜೀವನವನ್ನು ಕಟ್ಟಿಕೊಳ್ಳುವಂಥದ್ದು. ಇದರಲ್ಲಿ ವಿಶೇಷವಾಗಿ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ನಡೆಯುವಂತಹ ಏನು ಬಾಲ್ಯ ವಿವಾಹ ನಡೀತದೋ ಅದು ಸಂಪೂರ್ಣವಾಗಿ ನಿಲ್ಲಬೇಕು ಅನ್ನೋದು ಒಂದು ಉದ್ದೇಶ. ಸೊ ಅದು ನಿಲ್ಲಬೇಕು ಅಂದರೆ ಬಾಲ್ಯ ವಿವಾಹ ನಡೆಯುವಾಗ ಹೋಗಿ ಅದು ನಿಲ್ಲಿಸೋದಲ್ಲ. ಬಾಲ್ಯ ವಿವಾಹ ನಡಿ ನಡಿಬಾರ್ದು ಅಂತ ಅಂದರೆ ಇಲ್ಲಿರುವಂಥ ಕಿಶೋರಿಯರನ್ನ ನಾವು ಸಂಘಟನೆ ಮಾಡಿ ಕಿಶೋರಿಯರಿಗೆ ಹೆಚ್ಚಿನ ತಿಳುವಳಿಕೆಯನ್ನು ನೀಡ್ತಾ, ಮಕ್ಕಳು ಶಾಲೆ ಬಿಡಲಾರ್ದೆ, ಮಕ್ಕಳು ಯಾವುದೇ ಕಾರಣಕ್ಕೂ ಹತ್ತನೇ ಕ್ಲಾಸ್ ಮುಗಿಸಿ ಅಥವಾ ಫೇಲ್ ಆಗಿ, ಪಿ ಯು ಸಿ ಫೇಲ್ ಆಗಿ ಮನೆಯಲ್ಲಿರಲಾರ್ದೆ ಪ್ರತಿಯೊಂದು ಮಗು ಉನ್ನತ ಶಿಕ್ಷಣಕ್ಕೆ ಮುಂದೆ ಹೋದರೆ ಈ ಬಾಲ್ಯ ವಿವಾಹ ಮಾಡುವಂಥ ಪರಿಸ್ಥಿತಿ ಕಡಿಮೆ ಆಗ್ತದೆ. ಯಾರನ್ನ ಮದುವೆ ಮಾಡ್ತಾರೆ? ತಂದೆ ತಾಯಿಗಳು ಯಾರು ಫೇಲ್ ಆಗಿದ್ದಾರೋ, ಯಾರು ಶಾಲೆ ಬಿಟ್ಟಿದ್ದಾರೋ ಅಂಥ ಮಕ್ಕಳು ಮನೆಯಲ್ಲಿರುವಾಗ ಅಂಥವ್ರನ್ನ ಜಲ್ದಿ ಮದುವೆ ಮಾಡಿ ಕಳಿಸ್ತಾರೆ. ಸೊ ಆ ಕಾರಣಕ್ಕೆ ನಾವು ಯಾವ ಮಗು ಶಾಲೆಯಿಂದ ಆಚೆ ಇರಬಾರ್ದು, ಪ್ರತಿಯೊಂದು ಮಗು ಶಾಲೆಯಲ್ಲಿರಬೇಕು. ಹತ್ತನೇ ಕ್ಲಾಸ್ ಮುಗಿಸಿದ್ರೆ ಉನ್ನತ ಶಿಕ್ಷಣಕ್ಕೆ ಮಕ್ಕಳು ಹೋಗ್ಬೇಕು, ಯಾವುದೇ ಕಾರಣಕ್ಕೂ ಡ್ರಾಪ್ಔಟ್ ಆಗಬಾರ್ದು ಅನ್ನುವಂಥ ಒಂದು ಪ್ರಯತ್ನ ಇಲ್ಲಿ ಎಂಟು ವರ್ಷದಿಂದ ನಡೀತಾ ಇದೆ. ಸೊ ಹಾಗಾಗಿ ಸಾಕಷ್ಟು ಮಕ್ಕಳು ಉನ್ನತ ಶಿಕ್ಷಣಕ್ಕೆ ಹೊರಟಿದ್ದಾರೆ. ಜೊತೆ ಜೊತೆಯಲ್ಲಿ ಶಾಲೆಯಲ್ಲಿ ಟೀಚರ್ ಜೊತೆಗೆ ಕೆಲಸ ಮಾಡ್ತಾ ಇದ್ವಿ, ಮತ್ತು ತಂದೆ ತಾಯಿಗಳೊಟ್ಟಿಗೆ ಮತ್ತು ಸಮುದಾಯದೊಟ್ಟಿಗೆ. ಯಾಕೆಂದರೆ ಬರೀ ಮಕ್ಕಳಿಗೆ ನಾವು ಅವೇರ್ನೆಸ್ ಮಾಡಿದರೆ ಸಾಕಾಗಲ್ಲ, ಸಮುದಾಯದಲ್ಲಿ ಬಾಲ್ಯ ವಿವಾಹ ಮಾಡಬಾರ್ದು, ಎಲ್ಲ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗಬೇಕು, ಅದು ಅವ್ರ ಹಕ್ಕು ಅನ್ನುವಂತಹ ತಿಳುವಳಿಕೆ ಸಮುದಾಯದಲ್ಲಿ ಬರಬೇಕು. ಸೊ ಹಾಗಾಗಿ ಮಕ್ಕಳದು ಯಾವ್ಯಾವ ಊರಿನಲ್ಲಿ ಮಕ್ಕಳ ಸಂಘಟನೆಗಳಿದೆಯೋ ಆ ಸಂಘಟನೆಗಳ ಮೂಲಕ ಅವರಿಗಿರುವಂತಹ ಸಮಸ್ಯೆಗಳನ್ನ ಎತ್ತಿ ಅದ್ರ ಬಗ್ಗೆ ಚರ್ಚೆ ಮಾಡಿ ಅದನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಲುಪಿಸಿ ಗ್ರಾಮ ಪಂಚಾಯತ್ಗಳಲ್ಲಿ ಅದನ್ನ ತೆಗೆದುಕೊಂಡು ಮಕ್ಕಳೇ ಸಮಸ್ಯೆಗಳನ್ನ ಪರಿಹರಿಸಿಕೊಳ್ಳುವಂತಹ ಮಟ್ಟಕ್ಕೆ ಅವ್ರನ್ನ ಬೆಳೆಸುವಂತಹದ್ದೇ ಈ ಕಿಶೋರಿಯರ ಒಂದು ಕಾರ್ಯಕ್ರಮ ಆಗಿರ್ತದೆ. ತಮ್ಮ ಹಕ್ಕುಗಳನ್ನ ಅವರು ಅರ್ಥ ಮಾಡ್ಕೋಬೇಕು. ಆಮೇಲೆ ಬರುವಂತ ಸಮಸ್ಯೆಗಳೇನಿದೆ ಜೀವನದಲ್ಲಿ ಅದನ್ನು ಹೇಗೆ ಎದುರಿಸಿ ನಿಲ್ಲಬೇಕು ಅಂತಕ್ಕಂಥದ್ದು ಹತ್ತು ಜೀವನ ಕೌಶಲ್ಯಗಳನ್ನ ಅವರಿಗೆ ತಿಳಿಸುವುದ್ರ ಮೂಲಕ ಅವರನ್ನ ಗಟ್ಟಿಯಾಗಿ ನಿಲ್ಲಲಿಕ್ಕೆ, ಅವರ ಸಾಮರ್ಥ್ಯ ಬಲವರ್ಧನೆಗೆ ಒಂದು ಅದ್ಭುತವಾದ ಒಂದು ಕಾರ್ಯ ಇಲ್ಲಿ ನಡೀತಾ ಇದೆ. ಸೊ ಈ ರೀತಿಯಿಂದ ಮಕ್ಕಳೇ ನಮಗೆ ಬಾಲ್ಯ ವಿವಾಹ ಬೇಡ, ನಾವು ಓದ್ತೀವಿ, ಕೆಲಸ ಮಾಡ್ತೀವಿ, ನಮಗೂ ಕನಸುಗಳಿದೆ, ನಾವು ಆ ಕನಸುಗಳನ್ನ ಮುಟ್ತೀವಿ, ಆ ಕನಸುಗಳಿಗೆ ನಮಗೆ ಸಹಕಾರ ಬೇಕು, ಸಹಾಯ ಬೇಕು ಅಂತ ಹೇಳುವಂತ ಮಟ್ಟಕ್ಕೆ ಮಕ್ಕಳು ಬೆಳೀತಾ ಇದ್ದಾರೆ. ಅದೇ ನಮ್ಮ ಉದ್ದೇಶ ಆಗಿರ್ಬೇಕು. ಪ್ರತಿ ಸಲ ನಾವು ಮಕ್ಕಳಿಗೆ ಕರಿಯರ್ ಕೌನ್ಸಿಲಿಂಗ್ ಕೂಡ ಮಾಡ್ತೀವಿ. ಯಾಕೆಂದ್ರೆ ಹತ್ತನೇ ಕ್ಲಾಸ್ ಪಾಸ್ ಆದ್ಮೇಲೆ, ಪಿ ಯು ಸಿ ಪಾಸ್ ಆದ್ಮೇಲೆ ಏನು ಮಾಡಬೇಕು ಅಂತ ಮಕ್ಕಳಿಗೆ ಗೊತ್ತಿರಲ್ಲ. ಸಾಕಷ್ಟು ಮಕ್ಕಳಿಗೆ ತಂದೆ ತಾಯಿಗಳು ಓದೋರಾದ್ರೆ ನೆಕ್ಸ್ಟ್ ಏನ್ ಮಾಡಬೇಕು ಅಂತ ಗೊತ್ತಿರುತ್ತೆ. ತಂದೆ ತಾಯಿಗಳಿಗೆ ಹೆಚ್ಚಿನ ಮಾಹಿತಿ ಇಲ್ಲ ಅಂದ್ರೆ ಮಕ್ಕಳಿಗೆ ಕೂಡ ಮಾಹಿತಿ ಇರಲ್ಲ, ಏನ್ ಮಾಡಬೇಕು ಅಂತ ಗೊತ್ತಾಗಲ್ಲ. ಸೊ ಹಾಗಾಗಿ ಉನ್ನತವಾದ ಶಿಕ್ಷಣಕ್ಕೆ ಹೋಗ್ಬೇಕು, ಯಾವ್ಯಾವ ತರಬೇತಿಗಳನ್ನ ಮಾಡಬೇಕು, ಯಾವ ಸಬ್ಜೆಕ್ಟ್ ಅನ್ನ
ಈ ಮೀಟಿಂಗ್ ಬರೋದ್ರಿಂದ ಮೊದಲು ಮೊದಲು ಈ ಮೀಟಿಂಗ್ ಅಂದರೆ ಗೊತ್ತಿರಲಿಲ್ಲ. ಅವಾಗ ಸವಿತಾ ಮೇಡಮ್ ಅವರು ಬಂದರು. ಬಂದಿದ್ದಾದ್ಮೇಲೆ ಬೈ ಮಂತ್ಲಿ ಮೀಟಿಂಗ್ ಅಂತ ಮಾಡಿದ್ರು. ಅಲ್ಲಿ ಹತ್ತು ಜೀವನ ಕೌಶಲ್ಯಗಳು, ಮೂಲಭೂತ ಹಕ್ಕುಗಳು ಮತ್ತು ಮಕ್ಕಳ ಹಕ್ಕುಗಳು, ಇವು ಇವುಗಳೆಲ್ಲ ಕಲಿಸಿ, ಮತ್ತೆ ಬೈ ಮಂತ್ಲಿ ಮೀಟಿಂಗ್ ಆದಮೇಲೆ C R P C meeting ಅಂತ ಇಟ್ಟರು. ಅಲ್ಲಿ ಗ್ರಾ ಅಲ್ಲಿ ಪಿ ಡಿ ಒ ಮತ್ತು ಅಧ್ಯಕ್ಷ ಅಧ್ಯಕ್ಷರು ನಮ್ಮ ಊರಲ್ಲಿರುವಂಥ ತೊಂದರೆಗಳನ್ನು ಸರಿಪಡಿಸಿಕೊಳ್ಳಲು ಅದು ಒಂದು ಅವಕಾಶ ಎಂದು ಹೇಳಿ, ಸ್ಕೂಲ್ ಬ ವಿದ್ಯಾರ್ಥಿಗಳಿಗೆ ಹೋಗ್ ಹೋಗ್ಲಕ್ಕೆ ಟೈಮ್ ಸರಿಯಾಗಿರ್ಲಿಲ್ಲ ಅಂತ ಟೈಮನ್ನು ಬದಲಾಯಿಸಿದ್ರು. ನಮ್ಮ ಬಸವ ಬಸವ ಪ್ರೌಢಶಾಲೆಯಲ್ಲಿ ಶೌಚಾಲಯ ಇತ್ತು, ಆದರೆ ಅದು ಸರಿಯಾಗಿ ಬಳಸ್ತಿರ್ಲಿಲ್ಲ. ನೀರು ನೀರು ಇತ್ತು, ಆದರೆ ಚೆನ್ನಾಗಿ ಬಳಸ್ತಿರ್ಲಿಲ್ಲ. ಒಂದು ಲೆಟರ್ ಬರೆದು ಹೇಳಿ ಹೇಳಿದ ಆದಮೇಲೆ ಸರಿ ಸರಿ ಆಯಿತು. ಮತ್ತು ಕಾಲೇಜ್ ಕಾಲೇಜಿನಲ್ಲಿ ನೀರಿನ ಸಮಸ್ಯೆ ಇತ್ತು, ಅದು ಲೆಟರ್ ಮುಖಾಂತರ ಸರಿಪಡಿಸಿದ್ದೆವು.
ಅಂದ್ರೆ ನಮ್ಗೆ ಪಂಚಾಯತ್ಗೆ ಏನ್ ಭೀ ಹೋಯ್ತಿದ್ದಿದ್ದಿಲ್ಲ. ಪಂಚಾಯತ್ಕ ಹೋದ್ರ ಯಾಕೆ ಪಂಚಾಯತ್ ನಾವ್ ಯಾಕೆ ಹೋಗ್ಬೇಕು ಅಂತ ಅಂತಿದ್ದೆವು. ಅಂದ್ರೆ ಪಂಚಾಯತ್ದಾಗ ನಮ್ಮ ಮಾತು ಯಾರು ಕೇಳ್ತಾರ? ಪಂಚಾಯತ್ಗೆ ಹೋದ್ರ ಭೀ ನಮ್ಗೆ ಯಾರು ಗಿನಸ್ತಾರ? ನಾವು ಸಣ್ಣವ್ರು, ದೊಡ್ಡವ್ರು ಹೋದ್ರೆ ಜಲ್ದಿ ಕೇಳಲ್ರು ಪಂಚಾಯತ್ದಾಗ ಮಾತು. ನಾವು ಹೋದ್ರೆ ಏನ್ ಕೇಳ್ತ, ನಮ್ಮ ಮಾತು ಯಾರು ಕೇಳ್ತಾರ ಅಂತೇಳಿ ನಮ್ಗೆ ಯಾರು ಭೀ ಗಿನಸ್ತಿದ್ದಿಲ್ಲ ಅಂತೇಳಿ ನಮ್ಗೆ ಯಾರು ಭೀ ಗೊತ್ತಿದ್ದಿಲ್ಲ. ಮೇಡಮ್ ಅವ್ರು ಬಂದರು. ಮೇಡಮ್ ಅವ್ರು ಬಂದು ಪಂಚಾಯತ್ ಕರ್ಕೊಂಡು ಹೋಗಿ ಅಧ್ಯಕ್ಷರಿಗೆ, ಪಿ ಡಿ ಒಗ ಅವರಿಗೆಲ್ಲ ಭೇಟಿ ಮಾಡಿದ್ರು. ಮತ್ತ ನಮ್ಮ ಊರಿಗೆ ಬಸ್ ಬರ್ತಿದ್ದಿಲ್ರಿ. ಬಂದ್ರು ಬಿ ಬಸ್ಸು ನಿಂದಿರ್ಸ್ತಿದ್ದಿಲ್ಲ. ಎಲ್ಲ ನಮ್ ನಾ ಎಲ್ಲ ಊರ್ದವ್ರಿಗೆ ಬಸ್ ಸಿಕ್ತಿತ್ತು, ಖರೆ ಉಕ್ರಾಣದವ್ರಿಗೆ ಬಸ್ ಸಿಗ್ತಿದ್ದಿದ್ದಿಲ್ಲ. ನಾವೇನ್ ಮಾಡ್ದೆವು, ಬಸ್ ದೀಪಕ್ ಹೋಗಿ ಮೇಡಮ್ ಅವ್ರಿಗೆ ಕರ್ಕೊಂಡ್ ಹೋಗಿ ನಾವೇ ಒಂದ್ ಸ್ವಂತ ಬಸ್ ಹಾಕ್ಸಿದ್ದೆವು ನಮ್ಮ ಊರಿಗೆ. ನಮ್ಮ ನಮ್ಲಿಂದ ಬಸ್ ಬಂತು. ಮತ್ ನಮ್ಮಲ್ಲಿ ನಾಲ್ವಿ ಕರೆಕ್ಟ್ ಇದ್ದಿಲ್ಲ. ನಾಲ್ವಿಗೆ ನಾಲ್ವಿ ಕಡೆದು ಪಂಚಾಯತ್ದಾಗ ಲೆಟರ್ ಕೊಟ್ಟರು, ನಾಲ್ವಿ ಬಿ ಕರೆಕ್ಟ್ ಮಾಡ್ಲತ್ತಾರ. ಅಂದ್ರು ನಮ್ಲಿಂದ ನಮ್ಲಿಂದ ನಾವ್ ಬಿ ಹೋಗಿ ನಾವ್ ಬಿ ಎಲ್ಲ ನಂತರ ನಮ್ ಪ್ರಾಬ್ಲಮ್ ನಾವೇ ಸಾಲ್ವ್ ಮಾಡ್ಕೋಬಹುದು. ನಾವ್ ಎಲ್ ನಮ್ಗ್ ಹಕ್ಕ ಅವ, ಹಕ್ ಹೆಂಗ್ ಬಳಸ್ಕೋಬೇಕು, ಇಲ್ಲಿ ಹೋಗಿ ಹಕ್ ಯಾವ ಯಾವ ರೀತಿ ಉಪಯೋಗ ಮಾಡ್ಕೋಬೇಕು ಅಂತ ನಮ್ಗ ಈ the hunger project ನಮ್ಗ ಅರ್ಥ ಮಾಡ್ಸದ್. ಇಲ್ಲಿ ನಾವು ಹತ್ತು ಜೀವನ ಕೌಶಲ್ಯಗಳು, ಮೂಲಭೂತ ಹಕ್ಕುಗಳು, ಅನೇಕ ತ- ಒಳ ಒತ್ತಡ, ಹೊರ ಒತ್ತಡ, ನಮ್ಗೊಂದ್ ಎಳಗ್ ಸಮಸ್ಯೆ ಬಂದ್ರ ಬಿ ನಾವ್ ಯಾವ ರೀತಿ ಬಗೆಹರಿಸ್ಕೋಬೇಕಂತೆಲ್ಲ ತಿಳ್ಕೊಂಡ್ವು. The hunger project ಅಲ್ಲಿ ನಮ್ಗ್ ಧೈರ್ಯ ಎಲ್ಲ ಸಿಕ್ಕದ. ನಾವ್ ನಮ್ಗ್ ಸಮಸ್ಯೆ ಬಂದ್ರ ಬಿ ನಾವ್ ಬಗೆಹರಿಸ್ಕೊಳ್ಬಹುದು ಅಂತ ಹೇಳಕ್ ಇಷ್ಟಪಡ್ತೀರಿ ಮೇಡಮ್.
ಹಾಗೂ ನನ್ನ ಎಲ್ಲಾ ಕಿಶೋರಿಯರೇ, ಈಗ ಮರ್ಯಾದೆ ಇದೆ. ಆ ಸಮಾಜ ಆಗಲಿ ಆ ದೇಶ ಆಗಲಿ ಉನ್ನತಿಮಯ. ಇಲ್ಲ ಒಂದು ಬಾಲ್ಯ ಅವಸ್ಥೆಯಲ್ಲಿ ನಾನು ಓದಿದ್ದು ಒಂದು ಸಂಸ್ಕೃತ ಒಂದು ಸೆಂಟೆನ್ಸ್ ನನಗೆ ನೆನಪು ಬರ್ತಾ ಇದೆ. ಯತ್ರ ನಾಯಸ್ತು ಪೂಜ್ಯನತೆ ರಮನತೆ ತತ್ರ ದೇವತಾ. ಎಲ್ಲಿ ನಾರಿಯರಿಗೆ ಗೌರವ ಇದೆಯಲ್ಲ ಆ ಸಮಾಜ ಆಗಲಿ ಆ ದೇಶ ಆಗಲಿ ಬಹಳ ಉನ್ನತಿಮಯ. ಎಲ್ಲಿ ಹೆಣ್ಣಿಗೆ ಗೌರವ ಇಲ್ಲಲ್ಲ ಆ ದೇಶ ಆಗಲಿ ಆ ಮನೆ ಆಗಲಿ ಉನ್ನತಿಮಯ ಆಗಲ್ಲ. ಒಂದೇ ಉದಾಹರಣೆ, ಯಾವ ಮನೆಯಲ್ಲಿ ಹೆಣ್ಣಿಗ ಗೌರವ ಕೊಡಲ್ಲ ಆ ಮನಿ ಸಂಶಾನ ಇದ್ದಂಗೆ. ನೋಡಿ, ಎರಡು ದಿವಸ ಹೆಣ್ಣ ಆ ಮನೆ ಬಿಟ್ಟು ಹೊರಗೆ ಹೋಗಿದ್ದರೆ ಆ ಮನೆ ಹಾಲತ್ ಏನದ ನೀವು ನೋಡಿದ್ರಿ, ನಿಮ್ಗೆ ಅನುಭವ ಇದೆ. ಅದೇ ಕಿಶೋರಿಯರೇ, ನೀವು ಈ ಸಮಯದಲ್ಲಿ ಕಿಶೋರ ಅವಸ್ಥೆದಲ್ಲಿದ್ದೀರಿ. ಬಾಲ್ಯಾವಸ್ಥೆ ಅಂತೂ ಹೋಗಿಬಿಟ್ಟಿದೆ, ಕಿಶೋರ ಅವಸ್ಥೆ ಪ್ರಾರಂಭ ಇದೆ. ಆ ಕಿಶೋರ ಅವಸ್ಥೆದಲ್ಲಿ ಏನೇನೋ ಅನುಭವ, ಏನೇನೋ ಬದಲಾವಣೆ, ಏನೋ ವಿಚಾರದಲ್ಲಿ ಎಲ್ಲೋ ನಮ್ಮ ವಿಚಾರ ಎಲ್ಲೋ ಹೋಗುತ್ತೆ. ಆ ವಿಚಾರಕ ಕೆಟ್ಟ ದಾರಿದಲ್ಲಿ ಹೋಗಬಾರದು. ನಾವು ಏನು ವಿಚಾರ ಮಾಡ್ತೀವಲ್ಲ, ಒಂದು ಗುರಿ ಇಟ್ಟು ವಿಚಾರ ಮಾಡಬೇಕು, ಗುರಿ ಇಟ್ಟು ಕೆಲಸ ಮಾಡಬೇಕು, ಗುರಿ ಇಟ್ಟು ಓದಬೇಕು. ಏ ನನಗ ಆ ವಿಷಯ ಬರಲ್ಲ, ಈ ವಿಷಯ ಬರಲ್ಲ, ನಾನು ಬಹಳ ದಡ್ಡಿದ್ದೇನೆ, ನನಗೆ ಪ್ರೈಮರಿದಲ್ಲಿ ಓದಿಸಿಲ್ಲ ಅಲ್ಲ. ನೀವು ಈಗ ಏನು ಮಾಡ್ತಾ ಇದ್ದೀರಿ ಪ್ರೆಸೆಂಟ್ ನೋಡ್ಬೇಕು. ಹಗಲು ರಾತ್ರಿ ಪರಿಶ್ರಮ ಮಾಡಬೇಕು, ಅವಾಗಲೇ ಆ ಗುರಿಗೆ ಮುಟ್ತೀವಿ. ಮಕ್ಕಳೇ, ಕಿಶೋರ ಅವಸ್ಥೆದಲ್ಲಿ ಅನುಭವ ಪಡೀರಿ. ಈ ಸಮರಸ ಏನು ಸಂಸ್ಥೆ ಇದಲ್ಲ, ಈ ಸಂಸ್ಥೆ ಹೆಸರು ಕೇಳಿ ನನಗೆ ಬಹಳ ಸಂತೋಷ ಆಯ್ತು. ಯಾಕೆ ಈ ಹೆಣ್ಣಿಗೆ ಒಂದು ಸಮಾಜದಲ್ಲಿ ಗೌರವ ಸಿಗ್ಬೇಕಂದ್ರೆ ಒಂದು ಸಂಸ್ಥೆ ಬೇಕು. ಯಾರು ತಾಯಿ ತಂದೆ ಸ್ವಲ್ಪ ಹೊರಗಡೆ ಬಿಡ್ಬೇಕಂದ್ರೂ ಸಾಧ್ಯ ಇಲ್ಲ. ಏ ನಮ್ಮ ಮಗಳು ಎಲ್ಲ ಹೋಗ್ತಾಳೋ ಏನೋ, ಬ್ಯಾಡ್ರಿ ಮೇಡಮ್, ಅಂದರ್ನು ಇವ್ರೇನ್ ಸವಿತಾ ಮೇಡಮ್ ಇದ್ದಾರಲ್ಲ, ಚಿಕ್ಕ ಹಳ್ಳಿ ಗುನ್ನಳ್ಳಿ, ಅಲ್ಲಿದಂತೂ ಜನ ಎಲ್ಲ ಎಲ್ಲಿ ಬರ್ತಾರ? ಪ್ಯಾಟಿಗೆ ಬರ್ತಾರ ಕೆಲ್ಸಕ್ಕೆ. ಶ್ರೀಮಂತ ಜನ ಎಲ್ಲ ಬಿಸ್ನೆಸ್ ದಲ್ಲಿ ಇದ್ದಾರ. ಬಟ್ ಅಲ್ಲಿ ಬಂದು ಆ ಸಮರಸ ಸಂಸ್ಥೆಲಿಂದು ಅವರ ಮಕ್ಕಳಿಗೆ ಹಕ್ಕಿನ ಬಗ್ಗೆ, ಹಕ್ಕಂದರೆ ಏನು, ಆ ಹಕ್ಕದಲ್ಲಿ ಎಷ್ಟು ಪ್ರಕಾರ, ನಾವು ಹಕ್ಕು ಎಲ್ಲಿ ಹೋಗಿ ನಾವು ಬೇಡಬೇಕು, ಎಲ್ಲ ಅಧಿಕಾರ ಇದೆ ನಮ್ದು, ಇದರ ಬಗ್ಗೆ ಸವಿಸ್ತಾರ ಅವರು ನಮ್ಮ ಸ್ಕೂಲ್ನಲ್ಲಿ ಬಂದು ಅವರು ಏನ್ ಮಾಡ್ತಾರ, ಪ್ರೋಗ್ರಾಮ್ ಮಾಡ್ತಾರ. ಆ ಪ್ರೋಗ್ರಾಮ್ಲಿಂದ ನನಗೂ ಸರಿ ಅನ್ನಿಸ್ತೆ, ಮಕ್ಕಳಿಗೂ ಬಹಳಷ್ಟು ಲಾಭ ಆಗುತ್ತೆ. ಈ ಲಾಭ ಎಲ್ಲಾ ಕಿಶೋರಿಯರಿ ಪಡಿತಾರಂತ ಹೇಳಿ ನಂಬಿಕೆ ಇಟ್ಟು, ಮತ್ತು ಒಂದೇ ಒಂದು ನಿಮ್ಮ ಹತ್ರ ರಿಕ್ವೆಸ್ಟ್, ಏನ ರಿಕ್ವೆಸ್ಟ್, ನಾನು ಒಂದು ಗುರಿಗೆ ಮುಟ್ತೇನೆ, ಕೆಟ್ಟ ದಾರಿಗೆ ನಾನು ಹೋಗಲ್ಲ, ನನ್ನ ತಾಯಿ ತಂದೆ ಹೆಸರಿಗೆ ಏನು ಏನು ಬ್ಲೇಮ್ ತರಲ್ಲ ಅಂತ ಹೇಳಿ ನೀವು ಗುರಿ ಇಟ್ಟುಕೊಂಡು ನೀವು ಎಲ್ಲಿ ತನಕ ಹೋಗ್ತೀರಿ? ಬೀದರ್ಲಿಂದ ನೀವು ದೆಹಲಿ ತನಕ ಹೋಗ್ಬೇಕು, ದೆಹಲಿಲಿಂದ ನೀವು ಹೊರಗನೂ ಹೋಗ್ಬೋದು, ಹೊರಗೆ ದೇಶಕ್ಕೂ ಹೋಗ್ಬೇಕು. ಎಷ್ಟು ಜನ ಕೆಲಸ ಮಾಡ್ತಾರೆ ಹೊರಗೆ ದೇಶಕ್ಕೆ, ಅವೆಲ್ಲ ನಮ್ಮ ಭಾರತದವರೇ. ಯಾಕೆ ಅವ್ರಿಗೆ ಇಲ್ಲಿ ಗೌರವ ಹೆಚ್ಚಿಲ್ಲ, ಹೆಚ್ಚು ಸ್ಯಾಲರಿ ಇಲ್ಲ ಅವರಿಗೆ. ಅದಕ್ಕೆ ಈ ಮಕ್ಕಳೇ, ನೀವು ಏನು ಹಕ್ಕಲ್ಲಿಂದ ಡೆವಲಪ್ ಮಾಡಿದ್ರೆ ನಮ್ಮ ಜನ ನಮ್ಮ ದೇಶದಲ್ಲಿ ಇರ್ತಾರ, ನಮ್ಮ ದೇಶ ಮತ್ತಿಷ್ಟು ಉನ್ನತಿಮಯ ಹೋಗುತ್ತೆ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.